ಇನ್ನು ಸಚಿವ DKShivakumar ಅವರ ಮನೆ ಮೇಲಿನ IT ದಾಳಿ ಅಂತ್ಯಗೊಂಡಿದೆ. ಇಂದಿಗೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದಂತಹ ದಾಳಿ ಅಂತ್ಯಗೊಂಡಿದ್ದು, ಅಧಿಕಾರಿಗಳು ಮೂರು ಕಾರ್ಗಳಲ್ಲಿ ದಾಖಲೆಗಳೊಂದಿಗೆ ತೆರಳಿದ್ರು. ಸಿಆರ್ಪಿಎಫ್ ಭದ್ರತೆಯಲ್ಲಿ IT ಅಧಿಕಾರಿಗಳು ದಾಖಲೆಗಳ ಸಮೇತ ತೆರಳಿದ್ದಾರೆ. IT ದಾಳಿ ಅಂತ್ಯಗೊಂಡ ಬಳಿಕ DKShivakumar ಎಲ್ಲ ಅಧಿಕಾರಿಗಳಿಗೂ ಕೈ ಕುಲುಕಿ ಅಲ್ಲಿಂದ ಬೀಳ್ಕೊಟ್ಟಂಥದ್ದೆಲ್ಲವೂ ಕೂಡ ಕಂಡು ಬಂತು. ಅದರ ಜೊತೆಗೆ ಅಲ್ಲಿದ್ದಂಥ ಸಿಆರ್ಪಿಎಫ್ ಸಿಬ್ಬಂದಿಯ ಕೈಕುಲುಕಿ ಕೂಡ ಅವರೆಲ್ಲ ಕಳಿಸ್ಕೊಟ್ಟಂಥದ್ದೆಲ್ಲವೂ ಕೂಡ ತಿಳಿದು ಬಂತು. ಈ ಸಂದರ್ಭದಲ್ಲಿ ಅವರ ಮನೆ ಸದಸ್ಯರು ಕೂಡ ಅಲ್ಲೇ ಇದ್ರು. ಸೊ ಎಲ್ಲರನ್ನೂ ಕೂಡ ಕಳಿಸ್ಕೊಡುವಂಥ ಸಂದರ್ಭ ನಾವೀಗ ಗಮನಿಸ್ತಾ ಇರೋದು. ಸೊ ಈಗ ತಾನೇ ನಾವು ನೋಡ್ತಾ ಇದ್ವಿ ಸದಾಶಿವನಗರದಲ್ಲಿರುವಂತಹ DKShivakumar ಅವರ ನಿವಾಸದಲ್ಲಿ I T ದಾಳಿ ಅಂತ್ಯಗೊಂಡಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮತ್ತೊಂದು ಕಡೆ ಆ, ಏನು ಮೈಸೂರಿನಲ್ಲಿ DKShivakumar ಅವರ ಮಾವನ ಮನೆಯಲ್ಲಿ ಏನು ದಾಳಿ ನಡೆದಿತ್ತು. ಸುಮಾರು ಅಲ್ಲೂ ಕೂಡ ಇವತ್ತು ನಾಲ್ಕನೇ ದಿನ ಆ ದಾಳಿ ಮುಂದುವರೆದಂಥದ್ದು. ಆ ದಾಳಿ ಈಗ ಮುಕ್ತಾಯಗೊಂಡಿದೆ. ಆ ಪರಿಶೀಲನೆಯ ಬಳಿಕ ಒಂದಷ್ಟು ದಾಖಲೆಗಳನ್ನೆಲ್ಲ ವಶಕ್ಕೆ ತೆಗೆದುಕೊಂಡು I T ಅಧಿಕಾರಿಗಳು ಸ್ಥಳದಿಂದ ತೆರಳುತ್ತಾ ಇದ್ದಾರೆ. ಇದು ಅವರ ಮಾವ ತಿಮ್ಮಯ್ಯ ಅವರ ಮನೆಯಲ್ಲಿ ಸದ್ಯ ಕಂಡು ಬರ್ತಾ ಇರುವಂತಹ ಒಂದಷ್ಟು ಚಿತ್ರಣ. ಸೊ I T ದಾಳಿ ಮುಕ್ತಾಯಗೊಂಡಿದೆ, ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಲೈವ್ ಫುಟೇಜ್ ಅನ್ನ ಈ ಸಂದರ್ಭದಲ್ಲಿ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. DKShivakumar ಅವರ ಮಾವ ತಿಮ್ಮಯ್ಯ ಅವರ ನಿವಾಸದಲ್ಲಿ I T ದಾಳಿ ಅಂತ್ಯಗೊಂಡಿದೆ. ಅಲ್ಲೂ ಕೂಡ ಮೂರು ದಿನಗಳಿಂದ ಸತತವಾಗಿ ಪರಿಶೀಲನೆ ನಡೀತಾ ಇತ್ತು. ಇವತ್ತು ಬೆಳಗ್ಗೆಯಿಂದನೂ ಕೂಡ ಪರಿಶೀಲನೆ ನಡೀತಾ ಇತ್ತು. DKShivakumar ಅವರ ಮನೆಯಲ್ಲಿ ಮುಗಿದ್ರೂ ಕೂಡ ಮಾವ ತಿಮ್ಮಯ್ಯ ಅವರ ಮನೆಯಲ್ಲಿ ಈ ಪರಿಶೀಲನಾ ಕಾರ್ಯ ಅಂತ್ಯ ಆಗಿರಲಿಲ್ಲ. ಹೀಗಾಗಿ ಅಷ್ಟರ ಮಟ್ಟಿಗೆ ಏನ್ ದಾಖಲೆಗಳಿರಬಹುದು ಅಲ್ಲಿ, ಅಷ್ಟರ ಮಟ್ಟಿನ ಪರಿಶೀಲನೆ ನಡೆಸುವಂತ ರೀತಿಯಲ್ಲಿ ಆ ಏನ್ ಏನೆಲ್ಲ ದಾಖಲಾತಿಗಳು ಲಭ್ಯ ಆಗಿರಬಹುದು ಅನ್ನುವಂಥ ರೀತಿಯಲ್ಲಿ ಒಂದಷ್ಟು ಅನುಮಾನ ಜೊತೆಗೆ ಕುತೂಹಲ ಇತ್ತು. ಸೊ ಈಗ I T ಅಧಿಕಾರಿಗಳು ಬಹುಶಃ ಪಂಚನಾಮೆ ಎಲ್ಲ ಆಗಿದೆ ಅಂತ ಅನ್ಸುತ್ತೆ. ಸೊ ಆದ್ರೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಟ್ಟಿರೋದಕ್ಕೆ ಸಾಧ್ಯ ಇಲ್ಲ. ಸೊ ಬಹುಶಃ ಒಂದು ಇನ್ವೆಂಟ್ರಿಯನ್ನ ಕೊಟ್ಟಿರುವಂತಹ ಸಾಧ್ಯತೆ ಇರುತ್ತೆ. ಯಾಕಂದ್ರೆ DKShivakumar ಅವರು ಕೂಡ ಹೇಳ್ತಾ ಇದ್ರು, ಏನು ಸದಾಶಿವನಗರದ ನಿವಾಸದಿಂದ ಅವ್ರು ಹೊರಬಂದಂತ ಸಂದರ್ಭದಲ್ಲಿ ನನ್ನ ಕೈಗೇನು ಪಂಚನಾಮೆಯನ್ನ ಕೊಟ್ಟಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು. ಆ ಪಂಚನಾಮೆ ಸಿಕ್ಕ ಬಳಿಕ ನಾನು ಮಾತನಾಡ್ತೀನಿ ಅಂತ ಹೇಳ್ತಾ ಇದ್ರು. ಸೊ ಇಲ್ಲೂ ಕೂಡ ಪಂಚನಾಮೆಯ ಪ್ರತಿ ಕೊಟ್ಟಿರುವಂತಹ ಸಾಧ್ಯತೆ ಕಡಿಮೆ, ಆದ್ರೆ ಒಂದು ಇನ್ವೆಂಟರಿಯನ್ನ ಕೊಟ್ಟಿರುವಂತಹ ಸಾಧ್ಯತೆಗಳು ಇರುತ್ತೆ, ಏನೇನೆಲ್ಲ ವಶಕ್ಕೆ ತೆಗೆದುಕೊಂಡಿದ್ದೀವಿ ಅನ್ನುವಂಥದ್ದೆಲ್ಲವಕ್ಕೆ ಸಂಬಂಧಪಟ್ಟಂತೆ. ಹಾಗೆ ಇಲ್ಲೂ ಕೂಡ ಸುಮಾರು ನಾಲ್ಕರಿಂದ ಐದು ಅಧಿಕಾರಿಗಳು ಬೆಳಗ್ಗೆಯಿಂದನೂ ಕೂಡ ಇದ್ರು. ಹಾಗೆ ಒಂದು ಮಾಹಿತಿ ಪ್ರಕಾರವಾಗಿ ನಮ್ಮ ಪ್ರತಿನಿಧಿ ರಾಮ್ ಕೂಡ ಅವತ್ತು ಹೇಳ್ತಾ ಇದ್ರು, ಮೈಸೂರಿನ ಜನ ಹಿಂದೆಂದೂ ಕೂಡ ಈ ರೀತಿಯಾದಂಥ ಒಂದು I T ದಾಳಿಯನ್ನ ಕಂಡಿರ್ಲಿಲ್ಲ ಅಂತೇಳಿ. ಎಷ್ಟರ ಮಟ್ಟಿಗೆ ತಿಮ್ಮಯ್ಯ ಅವರ ಮನೆಯಲ್ಲೂ ಕೂಡ ತಪಾಸಣೆ ನಡೆದಿತ್ತು. ಅವರ ಮಗನನ್ನ ಜೊತೆಗೆ ಸೊಸೆಯನ್ನ ಅವ್ರಿಗೆ ಸಂಬಂಧಪಟ್ಟಂತ ಬೇರೆ ಬೇರೆ ಪ್ರಾಪರ್ಟಿ ಕಡೆಗೆಲ್ಲ ಕರ್ಕೊಂಡು ಹೋಗಿ ಅಲ್ಲೂ ಕೂಡ ಪರಿಶೀಲನೆ ನಡೆಸಿ ಕರ್ಕೊಂಬಂದಿದ್ರು. ಬ್ಯಾಂಕಿಗೆ ಕರ್ಕೊಂಬಂದು ಲಾಕರ್ ಓಪನ್ ಮಾಡಿಸಿ ಅಲ್ಲಿದ್ದಂಥ ಒಂದಷ್ಟು ವಸ್ತುಗಳನ್ನೆಲ್ಲವೂ ಕೂಡ ವಶಕ್ಕೆ ತೆಗೆದುಕೊಂಡು ವಾಪಸ್ಸಾಗಿದ್ರು. ಸೊ ಇದೆಲ್ಲ ಆದ ನಂತರದಲ್ಲಿ ಈಗ I T ಅಧಿಕಾರಿಗಳು ಹೊರಡ್ತಾ ಇದ್ದಾರೆ ತಿಮ್ಮಯ್ಯ ಅವರ ಮನೆಯಿಂದ.
ಸೊ ಎರಡು ಕಾರ್ಗಳಲ್ಲಿ ಹೊರಟಿದ್ದಾರೆ. ನಾವು ಅಲ್ಲಿ ನೋಡ್ತಾ ಇದ್ದಂತೆ ಒಂದು ಹಿಂದ್ಗಡೆ ಒಂದು ಇನೋವಾ ಕಾರ್ ಕೂಡ ಹೋಗ್ತಾ ಇದೆ. ಅದರ ಮುಂಭಾಗದಲ್ಲಿ ಇದ್ದಂತಹ ಕಾರ್ನಲ್ಲೂ ಕೂಡ ಇದ್ದದ್ದು I T ಅಧಿಕಾರಿಗಳೇ. ಅಲ್ಲಿಂದ ನೇರವಾಗಿ ಅವರು ಹೊರಟಿದ್ದಾರೆ. ಕೈಯಲ್ಲಿ ಒಂದಷ್ಟು ಬ್ಯಾಗ್ಗಳನ್ನ ಇಟ್ಕೊಂಡು ಆನಂತರದಲ್ಲಿ ಅದನ್ನೆಲ್ಲ ಕಾರ್ ಡಿಕ್ಕಿಗೆ ಹಾಕಿ ತೆಗೆದುಕೊಂಡು ಹೋದ್ರು. ಬಹುಶಃ ಒಂದು ನಿರೀಕ್ಷೆ ಏನಿತ್ತು, ಇಷ್ಟು ಹೊತ್ತಿನ ತನಕನೂ ಕೂಡ ಪರಿಶೀಲನೆ ಆಗ್ತಾ ಇದೆ ಅಂತ ಅಂದ್ರೆ ಬಹಳ ಬ್ಯಾಗ್ ಗಟ್ಟಲೆ ದಾಖಲೆಗಳು ಇರ್ಬೋದು ಅನ್ನುವಂಥ ರೀತಿಯಲ್ಲೆಲ್ಲ ಏನು ಅನುಮಾನಗಳು ವ್ಯಕ್ತ ಆಗ್ತಾ ಇತ್ತು. ಆದರೆ ಈ ವಿಚಾರಗಳೆಲ್ಲ ಏನು ಕುತೂಹಲ ಕೆರಳಿಸಿತ್ತು. ಬಹುಶಃ ಅಷ್ಟರ ಮಟ್ಟಿಗಿನ ದಾಖಲೆಗಳು ಅಲ್ಲಿ ಇದ್ವಾ ಅನ್ನುವಂಥ ರೀತಿಯಲ್ಲಿ ಈಗ ಕುತೂಹಲ ಮೂಡ್ತಾ ಇದೆ. ಯಾಕಂತಂದ್ರೆ ಒಂದು ಸೂಟ್ ಕೇಸ್ ನಾವಿಲ್ಲಿ ಗಮನಿಸ್ತಾ ಇದ್ದಂತೆ I T ಅಧಿಕಾರಿಗಳು ತೆಗೆದುಕೊಂಡು ಹೋಗ್ತಾ ಇರೋದು. ಮೊದಲಿಗೆ ಒಂದು ಸೂಟ್ ಕೇಸ್, ಕಪ್ಪು ಬಣ್ಣದ ಒಂದು ಸೂಟ್ ಕೇಸ್, ಅದರ ಜೊತೆಗೇನು ಕೂಡ ಒಂದಷ್ಟು ಬ್ಯಾಗ್ಗಳನ್ನು ಅವರು ತೆಗೆದುಕೊಂಡು ಹೋದ್ರು. ಸೊ ಈ ಸಂದರ್ಭದಲ್ಲಿ ಬಹುಶಃ ಅಲ್ಲಿ ತಿಮ್ಮಯ್ಯ ಅವರೆಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ನಿನ್ನೆ ಅಂತೂ ಇಡೀ ದಿನ ಅವರು ಕಾಣಿಸ್ಕೊಳ್ಳುವಂಥ ಪ್ರಯತ್ನಕ್ಕೆ ಮುಂದಾಗಲಿಲ್ಲ. ಒಂದು ಸೂಟ್ ಕೇಸನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ನಾವಿಲ್ಲಿ ಗಮನಿಸ್ತಾ ಇರುವಂತೆ. ಅದರ ಜೊತೆಗೂ ಕೂಡ ಒಂದಷ್ಟು ಬ್ಯಾಗ್ಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಬ್ಯಾಗ್ಗಳಲ್ಲಿ ಒಂದಷ್ಟು ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಹೋಗಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಬಹುಶಃ ಏನು ಈ ಒಂದಷ್ಟು ಏನು I T ದಾಳಿ ನಡೆಯುವಂಥ ಸಂದರ್ಭದಲ್ಲಿ, ಅಂದರೆ ಎರಡನೇ ದಿನವೇ ಅವರ ಮನೆಗೂ ಕೂಡ I T ಅಧಿಕಾರಿಗಳು ಒಂದಷ್ಟು ಮಿಷನರೀಸ್ಗಳನ್ನು ತೆಗೆದುಕೊಂಡು ಬಂದಿದ್ರು. ಅದೆಲ್ಲವನ್ನು ಕೂಡ ಈಗ ಬಹುಶಃ ಅದನ್ನು ವಾಪಸ್ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಅಣ್ಣ, ಇದನ್ನೇ ಎತ್ಕೊಬೇಡ ಹಿಂದಕ್ಕೆ ಅಣ್ಣ, ಗೇಟ್ ಹೇಳ್ಕೊಬಿಡಿ ಇದನ್ನ. ಯಾರು ಬರಲ್ಲ ನಾವು.